ನಟಿ ರಮ್ಯಾ ಬೆಂಬಲಕ್ಕೆ ನಟ ವಿನಯ್ ರಾಜ್ಕುಮಾರ್ ನಿಂತ್ಕೊಂಡಿದ್ದಾರೆ. ಯಾವುದೇ ರೀತಿಯ ಕಿರುಕುಳದ ವಿರುದ್ಧ ನಿಲ್ಲೋದು ನಮ್ಮ ಕರ್ತವ್ಯ. ಹೆಣ್ಣು ಮಕ್ಕಳನ್ನ ಕೀಳಾಗಿ ಕಾಣುವ ಮನಸ್ಥಿತಿ ಬದಲಾಗ್ಲಿ. ರಮ್ಯಾ ಪರ ಧ್ವನಿ ಎತ್ತಿದ ರಾಜ್ಕುಮಾರ್ ಕುಟುಂಬ, ದೊಡ್ಡಮನೆ ಕುಟುಂಬ. ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡಿದ್ದಾರೆ ನಟ ವಿನಯ್ ರಾಜ್ಕುಮಾರ್. ನಟಿ ರಮ್ಯಾ ಬೆಂಬಲಕ್ಕೆ ಈಗ ನಟ ವಿನಯ್ ರಾಜ್ಕುಮಾರ್ ಅವರು ನಿಂತಿದ್ದಾರೆ. ಯಾವುದೇ ರೀತಿಯ ಕಿರುಕುಳದ ವಿರುದ್ಧ ನಿಲ್ಲೋದು ನಮ್ಮ ಕರ್ತವ್ಯ ಅಂತ ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಹೆಣ್ಣು ಮಕ್ಕಳನ್ನ ಕೀಳಾಗಿ ಕಾಣುವ ಮನಸ್ಥಿತಿ ಬದಲಾಗ್ಲಿ. ರಮ್ಯಾ ಪರ ಧ್ವನಿ ಎತ್ತಿದೆ ಈಗ ದೊಡ್ಡ ಮನೆ. ದೊಡ್ಡ ಮನೆಯ ಕುಡಿ ವಿನಯ್ ರಾಜ್ಕುಮಾರ್ ಧ್ವನಿ ಎತ್ತಿದ್ದಾರೆ. ಜೊತೆಗೆ ಯಾವುದೇ ರೀತಿಯ ಕಿರುಕುಳದ ವಿರುದ್ಧ ವಿನಯ್ ರಾಜ್ಕುಮಾರ್ ಮಾಡಿರುವಂತ ಪೋಸ್ಟ್ ಅನ್ನ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀವಿ. ಯಾವುದೇ ರೀತಿಯ ಕಿರುಕುಳದ ವಿರುದ್ಧ ನಿಲ್ಲೋದು ನಮ್ಮ ಕರ್ತವ್ಯ. ಹೆಣ್ಮಕ್ಕಳನ್ನ ಕೀಳಾಗಿ ಕಾಣೋ ಪ್ರಪಂಚ ಬೆಳವಣಿಗೆಗೂ ಮುನ್ನ ನಾಶವಾಗಬೇಕು. ಹೆಣ್ಣು ಮಕ್ಕಳನ್ನ ಕೀಳಾಗಿ ಕಾಣುವಂತ ಪ್ರಪಂಚ ಬೆಳವಣಿಗೆಗೂ ಮುನ್ನ ನಾಶ ಆಗಬೇಕು. ಬೆಳೆಯೋದಕ್ಕೂ ಮೊದಲೇ ಚೂಟ್ ಹಾಕಿಬಿಡ್ಬೇಕು ಅನ್ನೋದು ಇದರ ಅರ್ಥ. ಸೊ ಇದು ವಿನಯ್ ರಾಜ್ಕುಮಾರ್ ಅವರ ಪೋಸ್ಟ್. ರಮ್ಯಾ ಅವರು ಯಾವಾಗ ಈ ದರ್ಶನ್ ಅವರ ಪುಡಾರಿ ಅಭಿಮಾನಿಗಳ ವಿರುದ್ಧ ಧ್ವನಿ ಎತ್ತಿದ್ರು, ಸ್ಯಾಂಡಲ್ವುಡ್ನ ಒಬ್ಬೊಬ್ಬರೇ ಒಬ್ಬೊಬ್ಬರೇ ನಟ ನಟಿಯರು ಅವರಿಗೆ ಬೆಂಬಲಕ್ಕೆ ನಿಂತಿದ್ದಾರೆ. ಬಹಿರಂಗವಾಗಿ ಬೆಂಬಲವನ್ನ ವ್ಯಕ್ತಪಡಿಸದೇ ಇದ್ರೂ ಕೂಡ ಅವರಿಗೆ ಕಾಲ್ ಮಾಡಿ, ಮೆಸೇಜ್ ಮಾಡಿ ನಾವಿದೀವಿ ನಿಮ್ ಜೊತೆಗೆ ಅಂತ ಹೇಳ್ತಾ ಇದ್ದಾರಂತೆ. ಇದ್ರ ಜೊತೆಗೆ ಅಹಿಂಸಾ ಚೇತನ್ ಅವರು ಧ್ವನಿ ಎತ್ತಿದ್ರು, ನಟ ಪ್ರಥಮ್ ಅವರು ಬೆಂಬಲವನ್ನ ಕೊಟ್ಟರು. ಅದಾದ ನಂತರ ದೊಡ್ಡ ಮನೆ ಹುಡುಗ ವಿನಯ್ ರಾಜ್ಕುಮಾರ್ ಅವರು ಕೂಡ.